ಮಂಚನಹಳ್ಳಿ ತಾಲೂಕಿನ ಬಿಕ್ಲಹಳ್ಳಿ ಗ್ರಾಮದಲ್ಲಿ ಶಾಸಕ ಪ್ರದೀಪ್ ಅವರು ಇಂದು ನಮ್ಮೂರು ನಮ್ಮ ಶಾಸಕರು ಎಂಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಅಂಬೇಡ್ಕರ್ ಅವರನ್ನು ಅಪಹಾಸ್ಯ ಮಾಡಿದ್ದು ಮತ್ತು ಸಿಟಿ ರವರ ಪ್ರಕರಣದ ಕುರಿತು ಪ್ರತಿಕ್ರಿಯಿಸಿ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಎಂಬ ಆಕ್ರೋಶವನ್ನು ಹೊರಹಾಕಿದ್ದಾರೆ ಬಿಜೆಪಿಯವರಿಗೆ ಮಾನ ಮರ್ಯಾದೆ ನಾಚಿಕೆ ಏನೂ ಇಲ್ಲ ನನಗೊಂದು ನಂಬಿಕೆ ಇದೆ ಒಬ್ಬ ಗಂಡಸ್ರೀ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿರೋದು ಅಂಬೇಡ್ಕರ್ ಅಂದರೆ ನಮಗೆ ದೇವರೇ ನನ್ನ ಬದುಕಿನ ಸೌಭಾಗ್ಯ ನಾನು ನಡೆದ್ ಏನು ನಡೆದ್ರು ಹೋಗಿ ಮುಖ್ಯಮಂತ್ರಿಗಳು ಸಿಕ್ಕಿದಾಗೆಲ್ಲ ಸರ್ ಇದು ಹಿಂಗೆ ಮಾಡ್ತಿದ್ದೀನಿ ಈ ಕಾರ್ಯಕ್ರಮ ಮಾಡ್ತಿದ್ದೀನಿ ಅಂತ ಒಮ್ಮೆ ನನಗೆ ಸಿಕ್ಕದಾಗೂ ಕೆಲ ದಿನಗಳಿಂದ ಸರ್ ಹಿಂಗೆ ಹಳ್ಳಿ ಹಳ್ಳಿ ಹೋಗ್ತಿದ್ದೀನಿ ಅವರು ಹೇಳಿದ್ರು ಓದಿದ್ದೀನಿ ನೋಡಿದ್ದೀನಿ ಗುಡ್ ಮಾಡ್ಕೊಂಡೋಗು ಅಂದರು ಡೀಟೇಲ್ಸ್ ಎಲ್ಲ ಕೊಟ್ಟೆ ಮತ್ತು ಕೆಲವು ಹಳ್ಳಿಗಳಿಗೆ ಒಂದು ಐವತ್ತು ಲಕ್ಷ ಒಂದು ಕೋಟಿ ಅನುದಾನ ಬೇಕಾದಾಗ ನಾನು ಪರ್ಸ್ನಲಿ ಹೋಗಿ ಸರ್ ಇದು ತುಂಬ ಇಂಪಾರ್ಟೆಂಟ್ ಇದೆ ಅಂದಾಗ ನನಗೆ ಹಾಗೆ ಗ್ರ್ಯಾಂಟ್ ಮಾಡಿಕೊಟ್ಟಿರೋ ನಿದರ್ಶನಗಳು ನನಗೆ ಭಾಳ ಇದೆ ಸೊ ಅವ್ರ ಮೇಲೆ ಅವರು ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ಅಭಾರಿಯಾಗಿದ್ದೀನಿ ನನ್ನ ಬಗ್ಗೆ ಅವರು ಟ್ವೀಟ್ ಮಾಡಿದ್ದು ನನಗೆ ಭಾಳ ಸಂತೋಷ ಸರ್ ಜನ್ವರಿಯಲ್ಲಿ ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್ ಈಗಾಗಲೇ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ ಡೇಟ್ ಫೈನಲ್ ಆಗಿಲ್ಲ ಜನವರಿಯಲ್ಲಿ ಕರೆಸ್ತಾ ಇದ್ದೀವಿ ಸರ್ ಸಾಬ್ರ್ ಬರ್ತಿದ್ದಾರೆ ಫೈನಲ್ ಆಗಿದೆ ಜನವರಿಯಲ್ಲಿ ಬಟ್ ಡೇಟ್ ಒಂದು ನಾವು ಲೊಕೇಶನ್ನು ಏನು ಏನೇನು ಗುದ್ಲಿ ಪೂಜೆ ಮಾಡಬೇಕು ಏನು ನೂರಾರು ಕೋಟಿ ಗುದ್ಲಿ ಪೂಜೆಗಂತೂ ಸಾಹೇಬ್ರಿಗೆ ಇನಾಗ್ರೇಟ್ ಮಾಡ್ತಾರೆ ಸರ್ ತಯಾರಿ ಇದೀವಿ ಸರ್ ಸರ್ ಅಂಬೇಡ್ಕರ್ ಕುರಿತು ಅಮಿತ್ ಶಾ ಅವರ ಹೇಳಿಕೆ ಕುರಿತು ತಮ್ಮ ಅಭಿಪ್ರಾಯ ಏನು ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ನಾಚಿಕೆ ಏನು ಇಲ್ಲ ಅಮಿತ್ ಶಾ ಅವರು ಅವ್ರದು ಬಿಜೆಪಿ ಅವ್ರದ್ದು ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ ಬಹಳ ನೋವಾಗುತ್ತೆ ಅಂಬೇಡ್ಕರ್ ಅಂದರೆ ನಮಗೆ ದೇವ್ರೆ ಅಮಿತ್ ಶಾ ಅವರೇ ಅಂಬೇಡ್ಕರ್ ಅವರು ನಮಗೆ ದೇವ್ರೆ ನಿಮಗೆ ಫ್ಯಾಷನ್ ಏನೋ ನಮಗಲ್ಲ ಸಿಟಿ ರವಿಯವರು ಏನು ಸಂಸ್ಕೃತಿ ಬಗ್ಗೆ ನ್ಯಾಷನಲಿಸಮ್ ಬಗ್ಗೆ ಹೆಣ್ಣಿನ ಬಗ್ಗೆ ಆ ಬಿ ಜೆ ಪಿ ಅವರು ಕೊಡೋ ಬಿಲ್ಡಪ್ ಕೊಟ್ಟರೆ ಮೋಸ್ಟ್ಲಿ ಸಂಸ್ಕೃತಿಯೆಲ್ಲ ಇವರೊಬ್ಬರಿಗೆ ಇರೋದು ಅನ್ನೋ ಥರ ಆಡ್ಬಿಡ್ತಾರೆ ಏನು ಆ ಬಿಲ್ಡಪ್ಗಳು ಒಂದು ಹೆಣ್ಣುಮಗಳು ಬಡ ಕುಟುಂಬದ ಹೆಣ್ಣುಮಗಳು ರಾಜ್ಯದ ಸಚಿವೆ ಆಗಿದ್ದಾಳೆ ಅಂದರೆ ಎಷ್ಟು ಕಷ್ಟಪಟ್ಟ ಮೇಲೆ ಬಂದಿರ್ತಾರೆ ಹಾಗೆಲ್ಲ ಕೆಟ್ಟ ಪದಗಳು ಬಳಸಿದ್ರೆ ತಪ್ಪು ಮಾಡಿದ್ದಾರೆ ಶಿಕ್ಷೆ ಆಗ್ತಿದೆ ಅಷ್ಟೇ ಸಿದ್ದರಾಮಯ್ಯ ಸಾಹೇಬರು ನನಗೆ ಗೊತ್ತು ನಾನು ಅವ್ರ ಬಗ್ಗೆ ಎಷ್ಟು ಡಿಫೆಂಡ್ ಮಾಡ್ತೀನಿ ಎಷ್ಟು ಮಾತಾಡ್ತೀನಿ ಹಾಸನಲ್ಲೂ ಮಾತಾಡಿದ್ದೆ ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯೆಲ್ಲ ಎಲ್ಲ ಇದು ರೈತನ ಮಗ ರಾಜನಾದ ಕತೆ ಇದು ಅಂತ ಅವ್ರ ಕುರುಬು ಸಮುದಾಯದಲ್ಲಿ ಹುಟ್ಟಿ ಇವತ್ತು ಅಹಿಂದ ಸಮುದಾಯಕ್ಕೆ ಅಲ್ಲದೆ ರಾಜ್ಯಕ್ಕೆ ಭರವಸೆ ಆಗಿದ್ದಾರೆ ನನಗೆ ಅಭಿಮಾನ ನನಗೊಂದು ನಂಬಿಕೆ ಇದೆ ಒಬ್ಬ ಗಂಡಸ್ರೀ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿರೋದು ಅದಕ್ಕೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿರೋದು ಅವರು ಜೈ ಸಿದ್ದರಾಮಯ್ಯ chai di que